Hey everyone, welcome back to Script Kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ತಾ ಇದ್ವಿ ಅಂದರೆ ಮಿಡಲ್ ವೇರ್ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ತಾ ಇದ್ವಿ nodejs ಒಳಗಡೆ. ಏನಿದು ಮಿಡಲ್ ವೇರ್, ಮಿಡಲ್ ವೇರ್ ಯಾವ ರೀತಿ ಹೆಲ್ಪ್ಫುಲ್ ಆಗುತ್ತೆ ನಮಗೆ, ನಾವು ಯಾವ ರೀತಿ ಮಿಡಲ್ ವೇರ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು, ಓಕೆ, ಸೊ ಯಾವ ರೀತಿ ವರ್ಕ್ ಆಗುತ್ತೆ ಮಿಡಲ್ ವೇರ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಏನು ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. So without wasting any time start ಮಾಡೋಣ. Let's get started. So first of all, ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳನ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ, ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ, ಆಮೇಲೆ ಯಾರಿಗೆ ವೆಬ್ ಡೆವಲಪ್ಮೆಂಟ್ ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅವ್ರ ಜೊತೆ ಏನು ಮಾಡಿ ಅಂದರೆ ಶೇರ್ ಮಾಡಿ, so that it will help me a lot. Okay, so ನೀವು ಅಷ್ಟು ಶೇರ್ ಮಾಡೋದ್ರಿಂದಾಗಿಯೇ ನಾನು ಎಷ್ಟೋ ಕಂಟೆಂಟ್ಗಳನ್ನ ಲೈಕ್ ಫ್ರೀ ಇಡ್ಬೋದು, ಫ್ರೀಯಾಗಿ ಕೊಡ್ಬೋದು ನಿಮಗೆ. ಓಕೆ, ಸೊ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ. ಸೊ ಅದನ್ನು ಬಿಟ್ಟರೆ ಏನು ಮಾಡೋಣ ಅಂತಂದರೆ ಇವತ್ತಿನ ವೀಡಿಯೋ ಕಾನ್ಸೆಪ್ಟ್ಗೆ ಎಂಟರ್ ಆಗೋಣ. ಓಕೆ, ಮಿಡಲ್ ವೇರ್ ಅಂತ ಅಂದರೆ ಏನು? ಸೊ ಅದ್ರದ್ದು ಲೈಕ್ ಮೀನಿಂಗ್ನಲ್ಲೇ ಇದೆ. ಮಿಡಲ್ ಅಂತಂದರೆ ಮಿಡಲ್, ಓಕೆ, ವೇರ್ ಅಂದರೆ software. Okay, so it's a kind of piece of code which is will be in the between of my request. Okay, ನಾ ಏನು ರಿಕ್ವೆಸ್ಟ್ ಕಳಿಸ್ತಾನೆ ಅದ್ರ ಬಿಟ್ವೀನ್ ಇರುತ್ತೆ. ಅದಾದಮೇಲೆ ರೆಸ್ಪಾನ್ಸ್, ರಿಕ್ವೆಸ್ಟ್ ಆಮೇಲೆ ರೆಸ್ಪಾನ್ಸ್ ಮಿಡಲಲ್ಲಿ ಕುತ್ಕೊಂಡ್ಬಿಟ್ಟು ಏನು ಮಾಡುತ್ತೆ ಅಂದರೆ ವರ್ಕ್ ಮಾಡುತ್ತೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ನಾವು ರೀಸೆಂಟಾಗಿ ಏನು ಮಾಡ್ತಾ ಇದ್ವಿ ಅಂದರೆ ಜೇಸನ್ ಅನ್ನುವಂತಹ ಒಂದು express.json ಅನ್ನುವಂತಹ ಒಂದು ಮಿಡಲ್ ವೇರ್ನ ಯೂಸ್ ಮಾಡ್ಕೊಂಡ್ವಿ. Okay, so express.json. Okay, so express.json ಅನ್ನುವಂಥ ಒಂದು ಮಿಡಲ್ ವೇರ್ನ ಯೂಸ್ ಮಾಡ್ಕೊಂಡು ಇದು ಏನು ಮಾಡ್ತು ಅಂತಂದರೆ ಇಲ್ಲಿ ರಿಕ್ವೆಸ್ಟ್ ಇದೆ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಅದಾದಮೇಲೆ ಇಲ್ಲೇನಿದೆ ರೆಸ್ಪಾನ್ಸ್ ಇದೆ, ನಮ್ಮದು ರೆಸ್ಪಾನ್ಸ್ ಆಗಬೇಕಾಗಿದೆ. ಆಲ್ ರೈಟ್, ಸೊ ಇದ್ರ ಬಿಟ್ವೀನಲ್ಲಿ ಏನಾಗುತ್ತೆ ಅಂದರೆ ಮಿಡಲ್ ವೇರ್ ವರ್ಕ್ ಆಗುತ್ತೆ. ಆಲ್ ರೈಟ್, ಮಿಡಲ್ ಇದು ರೆಸ್ಪಾನ್ಸ್ ಎಂಡ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ. ಇನ್ನು ರೆಸ್ಪಾನ್ಸ್ ಎಂಡ್ ಪಾಯಿಂಟ್ ಅಥವಾ ಓಕೆ ರೆಸ್ಪಾನ್ಸ್ ರೌಟರ್. ಓಕೆ, ಇದು ರೆಸ್ಪಾನ್ಸ್ ರೌಟರ್ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಇದು ರಿಕ್ವೆಸ್ಟ್, ನಮ್ಮದು ಕ್ಲೈಂಟ್ಲಿಂದ ಬಂದಿರುವಂತಹ ರಿಕ್ವೆಸ್ಟ್ ಅಥವಾ ನಮ್ಮ ಬ್ರೌಸರಿಂದ ಬಂದಿರುವಂತಹ ರಿಕ್ವೆಸ್ಟ್. ಅದನ್ನು ಇದು ಇಂಟರ್ಸೆಪ್ಟ್ ಮಾಡಿಬಿಟ್ಟು ಕೆಲವೊಂದಿಷ್ಟು ಚೇಂಜಸ್ಗಳನ್ನ ಮಾಡುತ್ತೆ ನಮ್ಮ ರಿಕ್ವೆಸ್ಟ್ ಒಳಗಡೆ, ಅಥವಾ ಕೆಲವೊಂದಿಷ್ಟು ವ್ಯಾಲಿಡೇಷನ್ಸ್ಗಳನ್ನ ಹಾಕುತ್ತೆ ನಮ್ಮ ರಿಕ್ವೆಸ್ಟ್ ಮೇಲೆ. ಸೊ ಆ ವ್ಯಾಲಿಡೇಷನ್ಸ್ಗಳು ಏನಾದರೂ ಸ್ಯಾಟಿಸ್ಫೈ ಆದರೆ ಆ ಆಮೇಲೆ ಆ ಚೇಂಜಸ್ಗಳೆಲ್ಲ ಅದ್ರ ಮೇಲೆ ಇಂಪ್ಲಿಮೆಂಟ್ ಆದಮೇಲೆ ಅದೇನು ಮಾಡುತ್ತೆ ಅಂದರೆ ಆ ರಿಕ್ವೆಸ್ಟ್ನ ಫರ್ದರ್ ಕಳಿಸುತ್ತೆ. ಓಕೆ, ಮುಂದಕ್ಕೆ ಕಳಿಸುತ್ತೆ. ಆ ರಿಕ್ವೆಸ್ಟ್ ಅಥವಾ ಆ ವ್ಯಾಲಿಡೇಷನ್ಸ್ ಏನಾದರೂ ಸ್ಯಾಟಿಸ್ಫೈ ಆಗಲಿಲ್ಲ ಅಂತಂದರೆ ನಮ್ಮದು ಎಂಡ್ ಪಾಯಿಂಟ್ ಅಥವಾ ನಮ್ಮ ರಿಕ್ವೆಸ್ಟ್ ಏನಿರುತ್ತೆ ಅದು ಏನಾಗಲ್ಲ ಅಂತಂದರೆ ರೌಟರ್ಗೆ ರೀಚೇ ಆಗಲ್ಲ. ಓಕೆ, ಮಿಡಲ್ ವೇರ್ ಇಲ್ಲಿಂದಾನೇ ಏನು ಮಾಡುತ್ತೆ ಅಂದರೆ ಒಂದು ರೆಸ್ಪಾನ್ಸ್ನ ಕಳಿಸ್ಬಿಡುತ್ತೆ ಕ್ಲೈಂಟ್ಗೆ. ಓಕೆ, ಸೊ ಇದರಿಂದ ನಿಮಗೆ ಅಷ್ಟೊಂದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಲೈಕ್ ಫಾರ್ ಎಕ್ಸಾಂಪಲ್ ನಮ್ಗೆ ಏನು ಮಾಡೋಣ ಅಂತಂದರೆ ಇವಾಗ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಏನಾಗಿದೆ ಅಂತಂದರೆ ನೀವು ಎಕ್ಸಾಮ್ಗೆ ಎಂಟರ್ ಆಗಬೇಕಾಗಿದೆ ಅಥವಾ ನಿಮ್ಮ ಕಾಲೇಜ್ಗೆ ಹೋಗಬೇಕಾಗಿದೆ. ನೀವೇನು ಮಾಡ್ತಾ ಇದ್ದೀರಾ, ಕಾಲೇಜ್ಗೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಓಕೆ, ಇದು ಏನಪ್ಪ ಅಂತಂದರೆ ಕಾಲೇಜ್ ಅಂತ ಇಟ್ಕೊಳ್ಳೋಣ. This is our college building.
This is our college building. ಈ ಕಾಲೇಜ್ ಬಿಲ್ಡಿಂಗಿಗೆ ಏನಿರುತ್ತೆ ಅಂತಂದರೆ ಒಂದು ಗೇಟ್ ಇರುತ್ತೆ, ರೈಟ್? ಸೊ ಇಲ್ಲಿ ನೀವಿದ್ದೀರಾ, it is you. Okay, ಇದು ನೀವು ಸ್ಟೂಡೆಂಟ್. ಓಕೆ, ನಂದು ಲೈಕ್ ಡ್ರಾಯಿಂಗ್ ಚೆನ್ನಾಗಿಲ್ಲ, ಬೇಜಾರು ಮಾಡ್ಕೊಳ್ಬಿಡಿ. ಓಕೆ, this is you. ನೀವೇನು ಮಾಡಬೇಕು ಇವಾಗ? ಕಾಲೇಜ್ಗೆ ಎಂಟರ್ ಆಗಬೇಕು. ಕಾಲೇಜ್ಗೆ ಎಂಟರ್ ಆಗಬೇಕು ಅಂದರೆ ಇಲ್ಲೊಬ್ಬ ಕೂತಿರ್ತಾನೆ, he is security guard. Okay, so ಇವ್ರು ಏನು ಮಾಡ್ತಿರ್ತಾರೆ ಅಂತಂದರೆ ನೀವು ಎಂಟರ್ ಆಗುವಂತಹ ಟೈಮ್ನಲ್ಲಿ ನಿಮ್ಮದು ID card check ಮಾಡ್ತಾರೆ. ಓಕೆ, ಸೊ ಇದು ಏನಪ್ಪ ಅಂದರೆ ನೀವು ಸ್ಟೂಡೆಂಟ್ ಅಲ್ವಾ, ನಿಮ್ಮನ್ನು ನಾನು ಏನು ಮಾಡ್ತೀನಿ ಇವಾಗ ಒಂದು ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಇವರ ರಿಕ್ವೆಸ್ಟ್ ಜಸ್ಟ್ ಅಸ್ಯೂಮ್ ಮಾಡ್ಕೊಳ್ಳೋಣ. ಓಕೆ, ನೀವು ಒಂದು ರಿಕ್ವೆಸ್ಟ್. ಇದು ಏನಿದೆ ಅಂತಂದರೆ ರೆಸ್ಪಾನ್ಸ್ ರೌಟರ್. ಓಕೆ, ಕಾಲೇಜ್ ಅನ್ನೋದು ಏನಪ್ಪ ಅಂದರೆ ರೆಸ್ಪಾನ್ಸ್ ರೌಟರ್. ಇಲ್ಲಿ ಹೋಗ್ಬಿಟ್ಟು ನೀವು ಇನ್ನೂ ಬೇರೆ ಬೇರೆ ಕೆಲಸ ಮಾಡೋದಿದೆ, ಲೈಕ್ ಲ್ಯಾಬ್ ಅಟೆಂಡ್ ಆಗ್ತೀರಾ, ಕ್ಲಾಸ್ ರೂಮ್ನಲ್ಲಿ ಹೋಗ್ತೀರಾ, ಪ್ಲೇ ಗ್ರೌಂಡ್ನಲ್ಲಿ ಹೋಗ್ತೀರಾ, anything you can do it. Okay, so ಇದು ಕಾಲೇಜ್, ಇದು ಫರ್ದರ್ ಆ್ಯಕ್ಷನ್. ಓಕೆ, ನೀವು ಏನು ಮಾಡ್ತೀರಾ ಅನ್ನೋದು ನನಗೆ ಇವಾಗ ಬೇಕಾಗಿಲ್ಲ, ರೈಟ್? ಸೊ ನೀವು ಕಾಲೇಜ್ ಒಳಗಡೆ ಎಂಟರ್ ಆಗಬೇಕು ಅಂತಂದರೆ ಇವನ್ ಥ್ರೂ ಪಾಸ್ ಆಗ್ಬಿಟ್ಟು ಹೋಗಬೇಕು. ಓಕೆ, ಸೊ ಇವನನ್ನು ನಾವು ಏನಂತ ಕನ್ಸಿಡರ್ ಮಾಡ್ಕೊಳ್ಳೋಣ ಅಂತಂದರೆ ಮಿಡಲ್ ವೇರ್. ಸೆಕ್ಯೂರಿಟಿ ಗಾರ್ಡ್ನ ಏನಂತ ಕನ್ಸಿಡರ್ ಮಾಡ್ಕೊಳ್ಳೋಣ? Middle ware. Okay, so ಇವರೇನು ಮಿಡಲ್ ವೇರ್ ಆದ್ರೆ ಇವಾಗ ನಾನು ಏನಾದರೂ ಕಾಲೇಜ್ ಒಳಗಡೆ ಎಂಟರ್ ಆಗಬೇಕು ಅಂದರೆ ಸೆಕ್ಯೂರಿಟಿ ಗಾರ್ಡ್ಗೆ ಒಂದು ID card ತೋರಿಸ್ಬೇಕು. So that is a validation check point. ಅದನ್ನ ಏನು ಮಾಡ್ತಾ ಇದ್ವಿ ನಾವು? ವ್ಯಾಲಿಡೇಷನ್ ಮಾಡ್ತಾ ಇದ್ವಿ, ವ್ಯಾಲಿಡೇಷನ್ ಕರೆಕ್ಟ್ ಇದೆಯಾ ಅಥವಾ ಇಲ್ವಾ ಅಂತ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡಿದೆ, ID card ತೋರಿಸಿದೆ ಸೆಕ್ಯೂರಿಟಿ ಗಾರ್ಡ್ಗೆ. ಸೆಕ್ಯೂರಿಟಿ ಗಾರ್ಡ್ ID card ನೋಡ್ದ. ID card ನೋಡಿದ ತಕ್ಷಣ ಏನಾಯಿತು, ಅವನಿಗೆ ಕನ್ಫರ್ಮ್ ಆಯಿತು ಅಂತ ಇಟ್ಕೊಳ್ಳಿ, ನೀವು ಇದೇ ಕಾಲೇಜಿನ ಸ್ಟೂಡೆಂಟ್ ಅಂತ. ಸೊ ಅವಾಗ ಏನು ಮಾಡ್ತಾನೆ, ನಿಮ್ಮನ್ನ ಒಳಗಡೆ ಬಿಡ್ತಾನೆ. That means college student ಏನು ಮಾಡ್ಬೋದು, ಕಾಲೇಜ್ ಒಳಗಡೆ ಎಂಟರ್ ಆಗ್ಬೋದು. ಇನ್ ಅವರ್ ಸಿಚುವೇಶನ್ ರಿಕ್ವೆಸ್ಟ್ ಏನಾಗಬಹುದು, ರೆಸ್ಪಾನ್ಸ್ಗೆ ರೆಸ್ಪಾನ್ಸ್ ರೌಟರ್ ಒಳಗಡೆನೂ ಕೂಡ ಏನಾಗ್ಬೋದು, ಎಂಟರ್ ಆಗ್ಬೋದು. ಓಕೆ, ಸೊ ಅಕಸ್ಮಾತ್ ID card ನಿಮ್ಮ ಹತ್ರ ಇಲ್ಲ ಅಥವಾ ID card ನಿಮ್ಮದು ಬೇರೆ ಕಾಲೇಜ್ದಾಗಿದೆ, ಸಮಥಿಂಗ್ ಆ ರೀತಿ ಏನಾದರೂ ಇತ್ತು ಅಂತಂದರೆ ಈ ಕೇಸ್ನಲ್ಲಿ ಏನಾಗುತ್ತೆ, ಸೆಕ್ಯೂರಿಟಿ ಗಾರ್ಡ್ ನಿಮ್ಮ ಕಾಲೇಜ್ ತನಕ ಹೋಗೋದಕ್ಕೆ ಬಿಡೋದೇ ಇಲ್ಲ. So what he will do, ಇಲ್ಲಿಂದಾನೇ ಅವ್ನು ಏನು ಮಾಡ್ತಾನೆ ಅಂದರೆ ನಿಮ್ಮನ್ನು ಮನೆಗೆ ಕಳಿಸ್ಬಿಡ್ತಾನೆ. ಓಕೆ, ಇಲ್ಲಿಂದಾನೇ ಅವ್ನು ಏನು ಮಾಡ್ತಾನೆ, ನಿಮ್ಗೆ ಮನೆ ಕಳಿಸ್ಬಿಡ್ತಾನೆ. ಬಟ್ ರಿಕ್ವೆಸ್ಟ್, ನೀವು ಸ್ಟೂಡೆಂಟ್ ಆದವ್ರು ಏನಾಗಬೇಕಾಗಿತ್ತು, ನೀವು ಕಾಲೇಜಿಗೆ ಹೋಗ್ಬಿಟ್ಟು ಕಾಲೇಜ್ ಅಟೆಂಡ್ ಆಗ್ಬಿಟ್ಟು ಕ್ಲಾಸಸ್ ಎಲ್ಲ ಕೇಳ್ಬಿಟ್ಟು ಅದಾದ್ಮೇಲೆ ಮನೆಗೆ ಬರಬೇಕಾಗಿತ್ತು. ಬಟ್ ಏನಾಯಿತು, ID card ಇಲ್ಲದೆ ಇರೋ ಕಾರಣದಿಂದಾಗಿ ನೀವು ಸೆಕ್ಯೂರಿಟಿ ಗಾರ್ಡ್ ಹತ್ರ ಬಂದಿರಿ, ಸೆಕ್ಯೂರಿಟಿ ಗಾರ್ಡ್ ಚೆಕ್ ಮಾಡ್ದ, ನಿಮ್ಮ ಹತ್ರ ID card ಇದ್ದಿದ್ದಿಲ್ಲ. ಸೊ ಅವನು ಏನು ಮಾಡ್ದ, ಕಾಲೇಜ್ ಗೇಟಿಂದನೇ ನಿಮ್ಮನ್ನು ಹೊರಗಡೆ ಕಳಿಸ್ಬಿಟ್ಟ. Okay, this guy is middleware. Okay, ಇವ್ರು ಏನು ಮಾಡ್ತಾರೆ, ರಿಕ್ವೆಸ್ಟ್ ಆಮೇಲೆ ರೆಸ್ಪಾನ್ಸ್ ರೌಟರ್ ಮಧ್ಯೆ ಕೂತ್ಕೊಂಡ್ಬಿಟ್ಟು ಕೆಲವೊಂದಿಷ್ಟು ವ್ಯಾಲಿಡೇಷನ್ಸ್ಗಳು ಅಥವಾ ಕೆಲವೊಂದಿಷ್ಟು ಚೇಂಜಸ್ಗಳು, ರಿಕ್ವೆಸ್ಟ್ ಒಳಗಡೆ ಕೆಲವೊಂದಿಷ್ಟು ಚೇಂಜಸ್ಗಳನ್ನ ಮಾಡ್ತಾ ಇರ್ಬೋದು. ಲೈಕ್ ಏನು ಮಾಡೋಣ, ರಿಕ್ವೆಸ್ಟ್ ಒಳಗಡೆ ಚೇಂಜಸ್ ಅಂತಂದರೆ ನೀವು ಏನು ಮಾಡಿರಾ, ಕಾಲೇಜ್ ಎಂಟರ್ ಆಗ್ತಾ ಇದ್ದೀರಾ, ನೀವು ಇನ್ಸರ್ಟ್ ಮಾಡಿಲ್ಲ. ಓಕೆ, ಸೊ ಅದಾದಮೇಲೆ ನಿಮ್ಮದು ಬ್ಲೇಜರ್ ಏನಿದೆ ಅಂತಂದರೆ ಕೈಯಲ್ಲಿ ಹಿಡ್ಕೊಂಡಿದ್ದೀರಾ, ಸೆಕ್ಯೂರಿಟಿ ಗಾರ್ಡ್ ಏನು ಹೇಳ್ಬೋದು ನಿಮಗೆ, ಇನ್ಸರ್ಟ್ ಮಾಡ್ಕೊಳ್ಳಿ.
ಟೈ ಹಾಕ್ಕೊಳ್ಳಿ, ಅದಾದಮೇಲೆ ನೀವು ಬ್ಲೇಜರ್ ಹಾಕ್ಕೊಂಡ್ಬಿಟ್ರೆ ನಾವು ಒಳಗಡೆ ಬಿಡ್ತೀನಿ, ಇಲ್ಲ ಅಂತ ಬಿಡೋದಿಲ್ಲ. ಸೊ ಇದೇನು ಮಾಡಿದ್ರೆ ನೀವು ಇವಾಗ ರಿಕ್ವೆಸ್ಟ್ನಲ್ಲಿ ಕೆಲವೊಂದಿಷ್ಟು ಆ್ಯಡ್ ಆನ್ ಮಾಡಿದ್ರು. ಯಾರು ಮಾಡಿದ್ರು? Middleware, that means security guard. Okay, so security ಗಾರ್ಡ್ನ ನಾವು ಏನಂತ ಕರಿಬೋದು ಅಂತಂದರೆ ಆ ಮಿಡಲ್ ವೇರ್ ಅಂತ ಕರಿಬಹುದು. ಓಕೆ, ಇನ್ ರಿಯಲ್ ಲೈಫ್ ಸಿನಾರಿಯೋದಲ್ಲಿ ನಾವು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳೋದಾದರೆ ಸ್ಟೂಡೆಂಟ್ನ ನಾವು ಏನಂತ ಕರಿಬೋದು? ಒಂದು ರಿಕ್ವೆಸ್ಟ್ ಅಂತ ಕರಿಬೋದು. ಕಾಲೇಜ್ನ ನಾವು ಒಂದು ರೆಸ್ಪಾನ್ಸ್ ಅಂತ ಕರಿಬೋದು. At the end of the day ಅವನು ಎಲ್ಲಿಗೆ ಬರಬೇಕಾಗಿತ್ತು? ಮನೆಗೇನೆ ವಾಪಸ್ ಬರಬೇಕಾಗಿತ್ತು. Okay, this is a home. Okay, so ಅವ್ನು ಮನೆಗೇನೆ ವಾಪಸ್ ಬರಬೇಕಾಗಿತ್ತು. ಬಟ್ ಯಾವ ವೇನಲ್ಲಿ ಅವ್ನ ಮನೆಗೆ ವಾಪಸ್ ಬರ್ತಾ ಇದ್ದಾನೆ? ಅವ್ನು ಕಾಲೇಜಿಗೆ ಹೋಗ್ಬಿಟ್ಟು ಮನೆಗೆ ವಾಪಸ್ ಬರ್ತಾ ಇದ್ದಾನ, ಅಥವಾ ಲೈಕ್ ಗೇಟ್ ರೀಚ್ ಆದ ತಕ್ಷಣನೇ ಸೆಕ್ಯೂರಿಟಿ ಗಾರ್ಡ್ ಹೊರಗಡೆ ಹಾಕ್ಬಿಟ್ನಾ? ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗೇಟ್ ರೀಚ್ ಆದ ತಕ್ಷಣ ಸೆಕ್ಯೂರಿಟಿ ಗಾರ್ಡ್ ಎದಕ್ಕೆ ಹೊರಗಡೆ ಹಾಕ್ತಾನೆ? ಬಿಕಾಸ್ ಆಫ್ ಸರ್ಟನ್ ಕಂಡೀಷನ್ ಏನಾಯಿತು ಅಲ್ಲಿ ಮ್ಯಾಚ್ ಆಗಲಿಲ್ಲ, ಲೈಕ್ ID card ಇದ್ದಿದ್ದಿಲ್ಲ, ಸಮಥಿಂಗ್ ಲೈಕ್ that, match ಆಗಲಿಲ್ಲ. ಅವಾಗ ಏನು ಮಾಡ್ದ? ಸೆಕ್ಯೂರಿಟಿ ಗಾರ್ಡ್ ಹೊರಗಡೆ ಹಾಕ್ದ. That means middle wear ನಿಮ್ಮ ರಿಕ್ವೆಸ್ಟ್ನ ಅಲ್ಲೇ ಕಟ್ ಮಾಡಿಬಿಡುತ್ತೆ, ಫರ್ದರ್ ಮುಂದ್ಗಡೆ ಹೋಗೋದಕ್ಕೆ ಬಿಡೋದಿಲ್ಲ. This is the like part of, this is the work of a middleware. Okay, so middleware ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು. ಓಕೆ, ಸೊ ಐ ಹೋಪ್ ನಿಮಗೊಂದು ಕ್ಲಿಯರ್ ಐಡಿಯಾ ಬಂದಿರ್ಬೋದು ಮಿಡಲ್ ವೇರ್ ಯಾವ ರೀತಿ ವರ್ಕ್ ಆಗುತ್ತೆ ಏನು ಎತ್ತ ಅಂತ. ಸೊ ಇದನ್ನ ಏನು ಮಾಡೋಣ ಅಂತಂದರೆ ಕೋಡ್ನಲ್ಲಿ ಇಂಪ್ಲಿಮೆಂಟ್ ಮಾಡಿಬಿಟ್ಟು ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಏನು ಎತ್ತ ಅಂತ. So that you will get some more idea, ಏನು ಐಡಿಯಾ ಏನು ಎತ್ತ ಅನ್ನೋದು ನಿಮ್ಗೆ ತಿಳ್ಕೊಳ್ತಾ ಹೋಗ್ತೀರಾ. Okay, so without wasting any time ಕೋಡಿಗೆ ಹೋಗೋಣ, ಕೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. MERN ಕೋರ್ಸ್ ಒಳಗಡೆ ಹೋಗಬೇಕು, ಅದಾದಮೇಲೆ nodejs course ಒಳಗಡೆ ಹೋಗಬೇಕು. ಇಲ್ಲಿ ಏನು ಮಾಡೋಣ, ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. Okay, that will be 06 -middleware examples. Okay, so ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ ಅಂದರೆ ಕೋಡ್ನ ಓಪನ್ ಮಾಡ್ಕೊಳ್ತೀನಿ. Not like this, CMD COD code open ಆಯಿತು. Then close this thing, I don't need it, and close this things as well. Okay, so ಅದಾದಮೇಲೆ ನಾನು ಏನು ಮಾಡಬೇಕು, ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ ಅಲ್ಲಿ ಜಸ್ಟ್ ಕ್ಲೋಸ್ this thing. ಇಲ್ಲಿ ಬಂದ್ಬಿಟ್ಟು npm init ಅಂತ ಕೊಡ್ತೇನೆ, init. ಇಷ್ಟು ಕೊಟ್ಟರೆ ಏನಾಗುತ್ತೆ ಅಂದರೆ ಇದು ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತಾ ಇದೆ ಡೈರೆಕ್ಟರಿ ಒಳಗಡೆ. ಆ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಾದ್ಮೇಲೆ ಇದೇನು ಮಾಡುತ್ತೆ, package.json ಕೊಡುತ್ತೆ. package.jsನಲ್ಲಿ ಕೆಲವೊಂದಿಷ್ಟು ಚೇಂಜಸ್ಗಳನ್ನ ಮಾಡ್ಬೇಕು ನಾನು. ಆ ಚೇಂಜಸ್ಗಳನ್ನ ಮಾಡೋಕ್ಕಿಂತ ಮುಂಚೆ ನಂಗೆ ಏನಾಗಬೇಕು ಅಂತಂದರೆ ನನಗೆ ಲೈಕ್ ಇನ್ನೊಂದು ಪ್ಯಾಕೇಜ್ ಬೇಕಾಗುತ್ತೆ. That is npm, not here dude, npm install express, and ಅದಾದಮೇಲೆ ಇನ್ನೊಂದು ಪ್ಯಾಕೇಜ್ ಬೇಕು, that is nodemon, npm install nodemon. Okay, so ಎರಡು ಪ್ಯಾಕೇಜಸ್ಗಳು ಸಿಕ್ಕಾದ್ಮೇಲೆ ನಾನು ಏನು ಮಾಡ್ಬೋದು ಅಂತಂದರೆ ಇಲ್ಲಿ ಕೆಲವೊಂದಿಷ್ಟು ಚೇಂಜಸ್ಗಳನ್ನ ನಾನು ಮಾಡಬೇಕಾಗತ್ತೆ. ಓಕೆ, ಸೊ ಫಸ್ಟ್ ಒಂದು ಬಂದುಬಿಟ್ಟು ನಮ್ದು ಏನಪ್ಪ ಅಂದರೆ ಟೈಪ್ ಬಂದುಬಿಟ್ಟು ಮಾಡಲ್ ಟೈಪ್, ಆಲ್ರೈಟ್. ಅದಾದಮೇಲೆ ಇನ್ನೊಂದು ಚೇಂಜ್ ಏನಪ್ಪ ಅಂತಂದರೆ ಸ್ಟಾರ್ಟ್, START start ಅಂತ ಕೊಟ್ಟಾಗ ಏನಾಗಬೇಕು ಅಂತಂದರೆ ಇದು nodemon index.jsನ ರನ್ ಮಾಡಿಸ್ಬೇಕು. Alright, saved file to suggestion, the content of this file is never okay, no problem. Start index.jsನ ಕೊಟ್ಟೆ ನಾನು. ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ ಒಂದು ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ, that will be index.js. Alright, this will be our index.js. ಇದು ನಮ್ಮ ಮೇನ್ ಫೈಲ್ ಆಗಿರುತ್ತೆ. ಅದಾದಮೇಲೆ ನಾ ಕೋಡ್ ಮಾಡೋದಾದರೆ ಇಂಪೋರ್ಟ್ ಮಾಡ್ಕೋಬೇಕು ಏನನ್ನ, ಎಕ್ಸ್ಪ್ರೆಸ್ನ from express. Okay, so import ಮಾಡ್ಕೊಂಡಾದ್ಮೇಲೆ ನಾನು ಏನು ಮಾಡ್ತೀನಿ, const app equals to express dot not dot express. Okay, so after that ಏನು ಮಾಡ್ಬೋದು ನಾನು, ಇಲ್ಲಿ ಬಂದ್ಬಿಟ್ಟು app dot listen ಅಂತ ಕೊಟ್ಬಿಟ್ಟು ಯಾವ ಪೋರ್ಟ್ನಲ್ಲಿ ರನ್ ಮಾಡ್ತಾ ಇದ್ದೀನಿ, 8282. Then I'll give a function to it. Okay, so ಇಲ್ಲಿ ಏನು ಮಾಡ್ತೀನಿ, console.log ಒಳಗಡೆ ಹೇಳ್ತೀನಿ server is running on port number 8282. Okay, just save it. ಇಷ್ಟು ಕೊಟ್ಟರೆ ಏನಾಗುತ್ತೆ, ನಮ್ಮದು ಸರ್ವರ್ ಸ್ಟಾರ್ಟ್ ಆಗುತ್ತೆ ಇವಾಗ. ಅದಾದಮೇಲೆ ಕೆಲವೊಂದಿಷ್ಟು ಎಂಡ್ ಪಾಯಿಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಲೈಕ್ ಎಂಡ್ ಪಾಯಿಂಟ್ ಬಂದುಬಿಟ್ಟು ಹೆಲೋ ವರ್ಲ್ಡ್ ಅಂತ ಎಂಡ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ. ಆ್ಯಪ್ ಡಾಟ್ ಏನು ಹೇಳ್ತೀನಿ ಅಂತಂದರೆ ನಾನು ಗೆಟ್, ಓಕೆ, ಗೆಟ್ ಯಾವುದಪ್ಪ ಅಂದರೆ hello world, WO hello world. Okay, ಇದೇನು ತೊಗೊಳುತ್ತೆ, ರಿಕ್ವೆಸ್ಟ್ ತೊಗೊಳುತ್ತೆ, ಅದಾದಮೇಲೆ ರೆಸ್ಪಾನ್ಸ್ ತೊಗೊಳುತ್ತೆ, ಆ್ಯಂಡ್ ರೆಸ್ಪಾನ್ಸ್ ಡಾಟ್ ಸ್ಟೇಟಸ್ ಕೊಡುತ್ತೆ 200. ಅದಾದಮೇಲೆ ಸೆಂಡ್ ಮಾಡುತ್ತೆ ಏನನ್ನ, ಹೆಲೋ WRLD word ನಮ್ಮದು. ಓಕೆ, ಸೊ ಇಷ್ಟು ಕೊಟ್ಬಿಟ್ಟು ನಾ ಇದನ್ನ ಏನಾದರೂ ರನ್ ಮಾಡಿದ್ರೆ ಇವಾಗ like npm start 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 ಅಂತ ಕೊಟ್ಬಿಟ್ಟು ಎಂಟರ್ ಕೊಟ್ಟರೆ something went wrong, don't save, package.json ಒಳಗಡೆ ಬನ್ನಿ. ಓಕೆ, ಸೊ ಅದು ಚೇಂಜಸ್ ಆಗಿದ್ದಾವೆ ಆಲ್ರೆಡಿ, ಅದನ್ನ ಸೇವ್ ಮಾಡ್ಕೊಳ್ಳಿ ಫಸ್ಟು ಅಂತ ಹೇಳ್ತು. That's it. ಮತ್ತೇನೂ ಇಲ್ಲ. ಇಲ್ಲಿ ಮಾಡೋಣ, ಟೈಪ್ ಮಾಡ್ಕೊಳ್ಳೋಣ. ಟೈಪ್ ಬಂದ್ಬಿಟ್ಟು ಮಾಡ್ಯೂಲ್ ಇದೆ, ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು start start ಅಂತ ಕೊಡೋಣ. ಸ್ಟಾರ್ಟ್ ಒಳಗಡೆ ಏನು ಹೇಳ್ತೀನಿ ಅಂದರೆ nodemon index.js, that's it. Okay, ಇಷ್ಟು ಕೊಟ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂದರೆ npm start start ಅಂತ ಕೊಡ್ತೀನಿ. ಸೊ ಇವಾಗ 8282 ಪೋರ್ಟ್ನಲ್ಲಿ ರನ್ ಆಗ್ತಾ ಇದೆ. ಬ್ರೌಸರ್ನ ಓಪನ್ ಮಾಡಿಬಿಟ್ಟು ನಾನು ಏನಾದ್ರೂ ಲೈಕ್ ಲೋಕಲ್ ಹೋಸ್ಟ್ ಅಂತ ಕೊಟ್ಬಿಟ್ಟು, ಅದಾದಮೇಲೆ 8282 ಅಂತ ಕೊಟ್ಬಿಟ್ಟು ಹೆಲ್ಲೋ WRLD word ಅಂತ ಕೊಟ್ಟರೆ ಕೆನಾಟ್ ಗೆಟ್ ಹೆಲ್ಲೋ ವರ್ಡ್ ಅಂತ ಬರ್ತಾ ಇದೆ. Why is that? ಇದನ್ನ ಸೇವ್ ಮಾಡ್ಕೊಂಡಿಲ್ಲ ನಾವು, that's why. ಇದನ್ನ ರನ್ ಮಾಡೋಣ, ಇದನ್ನ ರೀಲೋಡ್ ಮಾಡೋಣ. ಸ್ಪೆಲ್ಲಿಂಗ್ ಕರೆಕ್ಟ್ ಇದೆ ಅಲ್ಲ? RLD RLD. Okay, so ಇದನ್ನ ರೀಲೋಡ್ ಮಾಡಿದ್ರೆ ಹೆಲೋ ವರ್ಡ್ ಅಂತ ಬರ್ತಾ ಇದೆ. ಇವಾಗ ನೋಡ್ಕೊಳ್ಳೋಣ ಮಿಡಲ್ ವೇರ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ. ಮಿಡಲ್ ವೇರ್ ಏನು ಮಾಡುತ್ತೆ ಅಂದರೆ ಟೋಟಲ್ 3 ಆರ್ಗ್ಯುಮೆಂಟ್ಸ್ಗಳನ್ನ ತಗೊಳುತ್ತೆ. ಮಿಡಲ್ ವೇರ್ ಏನು ಮಾಡುತ್ತೆ? 3 ಆರ್ಗ್ಯುಮೆಂಟ್ಸ್ಗಳನ್ನ ತಗೊಳುತ್ತೆ. ಇಲ್ಲೇನು ಮಾಡ್ತೀನಿ, ಒಂದು ಮಿಡಲ್ ವೇರ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ ನಾನು. ಕಾನ್ಸ್ಟ್ ಅಂತ ಕೊಟ್ಬಿಟ್ಟು ಏನು ಹೇಳ್ತೀನಿ, example my DD middleware equals to, ಇದೇನು ಮಾಡುತ್ತೆ, 3 ಲೈಕ್ ಆರ್ಗ್ಯುಮೆಂಟ್ಸ್ಗಳನ್ನ ತಗೊಳುತ್ತೆ. ಫಸ್ಟ್ ಒಂದು ಬಂದ್ಬಿಟ್ಟು ರಿಕ್ವೆಸ್ಟ್, ಸೆಕೆಂಡ್ ಒನ್ ಬಂದ್ಬಿಟ್ಟು ರೆಸ್ಪಾನ್ಸ್, ಥರ್ಡ್ ಒನ್ ಬಂದ್ಬಿಟ್ಟು ನೆಕ್ಸ್ಟ್. ಓಕೆ, 3 ಆರ್ಗ್ಯುಮೆಂಟ್ಸ್ಗಳನ್ನ ತಗೊಳುತ್ತೆ ಇದು. ಆಲ್ರೈಟ್, ಸೊ 3 ಆರ್ಗ್ಯುಮೆಂಟ್ಸ್ಗಳನ್ನ ತೊಗೊಂಡು ಆದಮೇಲೆ ಏನು ಮಾಡ್ತೀವಿ, ಇಲ್ಲಿ ಸರ್ಟನ್ ಕಂಡೀಷನ್ ಹಾಕ್ತೀವಿ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಸರ್ಟನ್ ಕಂಡೀಷನ್ ಏನಿರ್ಬೋದು, ಎನಿಥಿಂಗ್ ಏನು ಬೇಕಾದರೂ ಆಗಿರ್ಬೋದು. ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಹೆಲೋ ವರ್ಡ್ ಒಳಗಡೆ ಕ್ವೆರೀಸ್ಗಳು ಬೇಕಾಗಿದ್ದಾವೆ ನನಗೆ. ಯಾವುದೋ ಒಂದು ಕ್ವೆರಿ ಇದೆ, ಆ ಕ್ವೆರಿ ಇತ್ತು ಅಂದರೆ ಮಾತ್ರ ಏನು ಮಾಡಬೇಕು, ಇದು ಮುಂದ್ಗಡೆ ಹೋಗಬೇಕು, ಇಲ್ಲ ಅಂತಂದರೆ ಇಲ್ಲಿಂದಾನೇ ರೆಸ್ಪಾನ್ಸ್ ಬ್ಯಾಕ್ ಬರಬೇಕು ಅಂತ ಇಟ್ಕೊಳ್ಳೋಣ. ಓಕೆ, ಫಾರ್ ಎಕ್ಸಾಂಪಲ್ ನಾನು ಏನು ಮಾಡ್ತೀನಿ, ಇಲ್ಲಿ ಒಂದು ಕ್ವೆರಿ ಕಾನ್ಸ್ಟ್ ಅಂತ ಕೊಟ್ಬಿಟ್ಟು ಏನು ಮಾಡೋಣ, ನೇಮ್ ಅನ್ನುವಂಥ ಕ್ವೆರಿ ಇರಬೇಕು ಅಂತ ಇಟ್ಕೊಳ್ಳೋಣ. Request dot query dot name name ಅನ್ನೋದು ಇರಬೇಕು. ಇತ್ತು ಅಂತಂದರೆ ಅಂತಹ ಟೈಮ್ನಲ್ಲಿ ಮಾತ್ರ ನೇಮ್ ಅನ್ನೋದು ಏನಾದ್ರೂ ಎಂಟಿ ಆಗಿರಲಿಲ್ಲ ಅಂತಂದರೆ, ಸೊ that means NAME ಇತ್ತು ಅಂತಂದರೆ ಆ ಕೇಸ್ನಲ್ಲಿ ಏನು ಮಾಡಬೇಕು, ನೆಕ್ಸ್ಟ್ ಮುಂದಕ್ಕೆ ಹೋಗಬೇಕು. ಓಕೆ, ಸೊ ಇಲ್ಲ ಅಂತಂದರೆ ಏನು ಮಾಡಬೇಕು, ಇಲ್ಲ ಅದು ನೇಮ್ ಅನ್ನೋದು ಏನಾದರೂ ಎಂಟಿ ಇತ್ತು, ಆ ನೇಮಿಂದ ಯಾವುದೇ ರೀತಿಯಾದಂಥ ಕ್ವೆರಿ ಇಲ್ಲ ಅಂದಾಗ ಏನು ಮಾಡ್ತೀನಿ, ನಾನು ಇಲ್ಲಿಂದ ಒಂದು ರೆಸ್ಪಾನ್ಸ್ ಕಳಿಸ್ತೀನಿ. ಸ್ಟೇಟಸ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, okay, so response return response, okay, status ಬಂದ್ಬಿಟ್ಟು 400. ಅದಾದಮೇಲೆ ಸೆಂಡ್ ಮಾಡ್ತೀನಿ ಏನಂತ, no name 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 QUERY query. Okay, so ಇಷ್ಟನ್ನ ನಾನು ಕಳಿಸ್ತೀನಿ ಇವಾಗ. ಆಲ್ರೈಟ್, ಸೊ ಇವಾಗ ಏನು ಮಾಡ್ತೀನಿ, ಮತ್ತೆ ನಾನು ಬ್ಯಾಕ್ ಹೋಗ್ತೀನಿ, ಇಲ್ಲಿ ಹಿಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಹೆಲೋ ವರ್ಡ್ ಒಳಗಡೆ.
ನಥಿಂಗ್. ಓಕೆ, ಸೊ ಏನಕ್ಕೆ ಅಂದರೆ ನಾವು ಮಿಡಲ್ ವೇರ್ ಏನೋ ಕ್ರಿಯೇಟ್ ಮಾಡಿದ್ವಿ, ಈ ಮಿಡಲ್ ವೇರ್ನ ಯೂಸ್ ಕೂಡ ಮಾಡ್ಕೋಬೇಕಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಕಾಪಿ ಮಾಡ್ಕೊಳ್ಳೋಣ. ಮಿಡಲ್ ವೇರ್ದು ಏನಿತ್ತು ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಮಾಡ್ತೀನಿ, ಪೇಸ್ಟ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಕಾಮ ಕೊಡ್ತೀನಿ. That means ಇವಾಗ ಇದು ಬಂದ್ಬಿಟ್ಟು ರಿಕ್ವೆಸ್ಟ್ ಎಂಡ್ ಪಾಯಿಂಟ್. ಅದಾದಮೇಲೆ ಇದು ಏನು ಮಾಡ್ತಾರೆ, ರಿಕ್ವೆಸ್ಟ್ ಫಸ್ಟ್ ಮಿಡಲ್ ವೇರಿಗೆ ಹೋಗುತ್ತೆ. ಅದಾದಮೇಲೆ ಏನಾಗುತ್ತೆ ಅಂದರೆ ನಮ್ಮದು ರೆಸ್ಪಾನ್ಸ್ ಪಾರ್ಟಿಗೆ ಹೋಗುತ್ತೆ, ನಮ್ಮದು ಆ್ಯಕ್ಚುಯಲ್ ಪಾರ್ಟಿಗೆ ಹೋಗುತ್ತೆ. ಓಕೆ, ಸೊ ಫಸ್ಟ್ ಏನು ಮಾಡ್ತಾ ಇದು, ಇದನ್ನು ಕಾಲ್ ಮಾಡುತ್ತೆ. ಕಾಲ್ ಮಾಡಿದಾಗ ಇದು ಏನೇ ತಗೊಳುತ್ತೆ, ರಿಕ್ವೆಸ್ಟ್ ರೆಸ್ಪಾನ್ಸ್, ಅದಾದಮೇಲೆ ನೆಕ್ಸ್ಟ್ ಅನ್ನುವಂತಹ ಒಂದು ಪ್ಯಾರಾಮೀಟರ್ನ ತಗೊಳುತ್ತೆ. ಅಕಸ್ಮಾತ್ ಏನಾದ್ರೂ ಬಂದಿರುವಂತಹ ರಿಕ್ವೆಸ್ಟ್ನಲ್ಲಿ ನೇಮ್ ಅನ್ನುವಂತಹ ಪ್ಯಾರಾಮೀಟರ್ ಇಲ್ಲ ಅಂತಂದರೆ, ಕ್ವೆರಿ ಇಲ್ಲ ಅಂತಂದರೆ, ಅಂಥ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ಇದು ಲೈಕ್ ಇಲ್ಲಿಂದಾನೇ ಇದನ್ನ ರಿಕ್ವೆಸ್ಟ್ನ ಎಂಡ್ ಮಾಡಿಬಿಡುತ್ತೆ, ನೋ ನೇಮ್ ಕ್ವೆರಿ ಅಂತ. ಅಕಸ್ಮಾತ್ ಇತ್ತು ಅಂತಂದರೆ ಇದೇನಾಗುತ್ತೆ, ಫರ್ದರ್ ಮೂವ್ ಆನ್ ಆಗುತ್ತೆ, ಹೆಲೋ ವರ್ಡ್ ಅನ್ನೋದನ್ನ ಶೋ ಮಾಡುತ್ತೆ. ಓಕೆ, ಸೊ ಸೇವ್ ಮಾಡ್ಕೊಳ್ಳೋಣ. ಇದನ್ನ ರೀಲೋಡ್ ಮಾಡಿದ್ರೆ ನೋಡ್ಬೋದು ನೋ ನೇಮ್ ಕ್ವೆರಿ ಅಂತ ಬರ್ತಾ ಇದೆ. ಏನಕ್ಕೆ ಅಂದರೆ ನಾವು ನೇಮ್ ಕ್ವೆರಿನ ಇಲ್ಲಿ ಪಾಸ್ ಮಾಡೇ ಇಲ್ಲ. ಓಕೆ, ಸೊ ನಾವು ಇವಾಗ ಏನಾದರೂ ಕ್ವೆರಿ ಕೊಟ್ಟರೆ ಇಲ್ಲಿ name equals to VAJWD Wajid ಅಂತ ಏನಾದರೂ ನಾವು ಪಾಸ್ ಮಾಡಿದ್ರೆ, ಡಬಲ್ ಕೋಟ್ ಹಾಕ್ಬಾರ್ದು, ವಾಜಿದ್ ಅಂತ ಪಾಸ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಹೆಲೋ ವರ್ಡ್ ಅಂತ ಬರ್ತಾ ಇದೆ. ಮತ್ತೆ ಏನಾದರೂ ನಾನು ಇವಾಗ ನೇಮ್ ಕ್ವೆರಿನ ತೆಗೆದ್ಬಿಟ್ರೆ ನೋ ನೇಮ್ ಕ್ವೆರಿ. ಇದು ಏನು ಮಾಡ್ತಾ ಇದೆ, ಮಿಡಲ್ ವೇರ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಇವಾಗ ಏನಾಯಿತು, ಇದು ಕಾಲೇಜ್ ಅಂತ ಇಟ್ಕೊಳ್ಳೋಣ, ಇನ್ನೊಂದು ಎಂಡ್ ಪಾಯಿಂಟ್ ಕ್ರಿಯೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಎಂಡ್ ಪಾಯಿಂಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ನಮ್ಮ ಕಾಲೇಜ್, ನಾವು ಸಿನಾರಿಯಾ ಏನು ಕೇಳಿದ್ವಲ್ಲ ಅದ್ರ ರಿಲೇಟೆಡ್ ಮಾಡ್ಕೊಳ್ಳೋಣ. App dot get COLLAG college. Okay, so college ಇದೆ. ಅದಾದಮೇಲೆ ಏನು ಮಾಡ್ತಾ ಇದ್ದೀನಿ, ನಿಮ್ಮದು ID ಕೊಡಬೇಕು ಅದಕ್ಕೆ. ಓಕೆ, ಸೊ ಮಿಡಲ್ ವೇರಿಗೆ ಏನು ನೋಡಬೇಕು, ನಿಮ್ಮ ID ಕೊಡಬೇಕು. ಓಕೆ, ಇಲ್ಲಿ ಇನ್ನೊಂದು ಪ್ಯಾರಾಮೀಟರ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಕಾನ್ಸ್ಟ್ ಬಂದ್ಬಿಟ್ಟು ID equals to request dot query dot ID. ಇದೇನಿರುತ್ತೆ ಅಂದರೆ ಟ್ರೂ ಆರ್ ಫಾಲ್ಸ್ ಇರುತ್ತೆ ID ಅನ್ನೋದು. ನೇಮ್ ಆರ್ ID ಎರಡರಲ್ಲಿ ಯಾವುದಾದ್ರೂ ಒಂದಿರಬೇಕು. ಅಂತಹ ಟೈಮ್ನಲ್ಲಿ ಏನು ಮಾಡ್ತೀನಿ ನಾನು, ರಿಕ್ವೆಸ್ಟ್ ಮುಂದೆ ಕಳಿಸ್ತೀನಿ, ಇಲ್ಕಂದರೆ ಇಲ್ಲೇ ಸ್ಟಾಪ್ ಮಾಡಿಬಿಡ್ತೀನಿ ಇದನ್ನ. ಆಲ್ರೈಟ್, ಸೊ ಇವಾಗ ಕಾಲೇಜ್ ಬಂದಿದೆ. ಕಾಲೇಜ್ ಆದಮೇಲೆ ನಾನು ಏನು ಹೇಳ್ತೀನಿ, ಎಕ್ಸಾಂಪಲ್ ಮಿಡಲ್ ವೇರ್ ಕೊಟ್ಟೆ. ಅದಾದಮೇಲೆ ರಿಕ್ವೆಸ್ಟ್ ರೆಸ್ಪಾನ್ಸ್. ಓಕೆ, ಸೊ ಇಲ್ಲೇನು ಮಾಡ್ತೀನಿ, ರಿಟರ್ನ್ ಮಾಡ್ತೀನಿ. ರಿಟರ್ನ್ ರೆಸ್ಪಾನ್ಸ್ ಡಾಟ್ ಸ್ಟೇಟಸ್ ಏನಂತ 200 ಅಂತ. ಇಲ್ಲೇನು ಹೇಳ್ತೀನಿ, ಸೆಂಡ್ welcome to college ಅಂತ ಹೇಳ್ತೀನಿ. ಅಕಸ್ಮಾತ್ ID ಇಲ್ಲ ಅಂತಂದರೆ ಆ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ಇದು ವರ್ಕೇ ಆಗೋದಿಲ್ಲ, welcome to college ಬರೋದೇ ಇಲ್ಲ. ಇದು ಏನು ಶೋ ಆಗುತ್ತೆ ಅಂದರೆ ನೋ ನೇಮ್ ಕ್ವೆರಿ ಅಂತ ತೋರಿಸುತ್ತೆ. ಅಥವಾ ಇಲ್ಲಿ ಏನು ಹಾಕೋಣ ಅಂತಂದರೆ ನೋ ಐಡೆಂಟಿಫಿಕೇಶನ್ ಅಂತ ಹಾಕ್ಬಿಡೋಣ. ಸೇವ್ ಮಾಡೋಣ ಅಂತ. ಸೇವ್ ಮಾಡಿಬಿಟ್ಟು ಇಲ್ಲಿ ಬಂದುಬಿಟ್ಟು ನಾನು ಏನಾದರೂ ಕಾಲೇಜ್ ಹಿಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ COLLAGE cannot get college.
Save it, no reload it, no identification ಅಂತ ಬರ್ತಾ ಇದೆ. ಇಲ್ಲ ಅದೇ ನಾನು ಇವಾಗ ಏನಾದ್ರೂ like ID equals to TRUE true ಅಂತ ಕೊಟ್ಟರೆ welcome to college ಅಂತ ಬರುತ್ತೆ. ID equals to false ಕೊಟ್ಟರೆ ಆ ಕೇಸ್ನಲ್ಲಿ ಏನಾಗಬೇಕು, ಅದನ್ನು ಕೂಡ ನಾವು ಏನು ಮಾಡ್ಬೋದು ಅಂತಂದರೆ ಮಿಡಲ್ ವೇರ್ಗೆ ಹೇಳಬಹುದು. ಇಲ್ಲಿ ಬಂದ್ಬಿಟ್ಟು ನಾನು ಏನು ಹೇಳ್ತೀನಿ, ID if ID if not ID, ಅಕಸ್ಮಾತ್ ಏನಾದರೂ ID ಇದ್ದಿಲ್ಲ ಅಂತಂದರೆ ಅವನ ಹತ್ರ, ಸೊ ಆ ಕೇಸ್ನಲ್ಲಿ ಏನಾಗಬೇಕು, ಅಗೇನ್ ಇಲ್ಲಿ ಏನು ಬರಬೇಕು ಅಂತಂದರೆ ಇದನ್ನ ಕಾಪಿ ಮಾಡ್ಕೊಳ್ಳೋಣ, ಇದನ್ನ ಇಲ್ಲಿ ಪೇಸ್ಟ್ ಮಾಡೋಣ. ನೋ ಐಡೆಂಟಿಫಿಕೇಷನ್ ಬದಲಾಗಿ ನೋ ID card ಅನ್ನೋದನ್ನ ಹಾಕೋಣ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ, ಟ್ರೂ ಬದಲಾಗಿ what I will do, ಅವನ ಹತ್ರ ID ಇಲ್ಲ, ಸೊ ಆ ಕೇಸ್ನಲ್ಲಿ ನಾನು ಏನು ಮಾಡ್ತೀನಿ, ಫಾಲ್ಸ್ ಪಾಸ್ ಮಾಡ್ತೀನಿ. ಸೊ ಅಂತಹ ಕೇಸ್ನಲ್ಲಿ ಏನಾಗಬೇಕು, so okay so something went wrong here. ನಾನು ಏನು ಮಾಡ್ತೀನಿ ಅಂದರೆ console.log ಮಾಡಿ ನೋಡೋಣ ಒಂದ್ಸತಿ ID ಏನು ಬರ್ತಾ ಇದೆ ನಮ್ಮ. Okay, so ID, save it, save it, reload it. ಇಲ್ಲಿ ಬರೋಣ, ID ಏನು ಬರ್ತಾ ಇದೆ, ಫಾಲ್ಸ್ ಬರ್ತಾ ಇದೆ. ಇನ್ that case ಇದು ಏನಾಗಬೇಕಾಗಿತ್ತು, ಚೇಂಜ್ ಆಗಬೇಕಾಗಿತ್ತು. But still if ID equals to equals to FALSE false ಇತ್ತು ಅಂತಂದರೆ, ಸೊ ಆ ಕೇಸ್ನಲ್ಲಿ ಏನು ಮಾಡಿ, ಓಕೆ ಸೊ ರಿಲೋಡ್ ಮಾಡೋಣ, ಹಿಟ್ it, false false ಅಂತ ಬರ್ತಾ ಇದೆ, but it's okay. So basically ಇದನ್ನ ನಾನು ಡಬಲ್ ಕೋಟ್ನಲ್ಲಿ ಕೊಡಬೇಕು, I'm sorry for that. Reload it, no ID card. Okay, so no ID card ಅಂತ ಬಂತು. ಸೊ ಈ ರೀತಿ ಏನಾಗುತ್ತೆ ಅಂದರೆ ನಾವು ಮಿಡಲ್ ವೇರ್ನ ಸೆಟ್ ಮಾಡ್ಬೋದು. ಸೆಟ್ ಮಾಡಿಬಿಟ್ಟು ಏನು ಮಾಡ್ಬೋದು ಅಂತಂದರೆ ವರ್ಕ್ ಮಾಡ್ಬೋದು. ಎಲ್ಲೆಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಇವಾಗ ಮಿಡಲ್ ವೇರ್ ಎಲ್ಲೆಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಂದರೆ ಅಥರೈಸೇಷನ್ ಪಾರ್ಟ್ನ ಚೆಕ್ ಮಾಡುವಂತಹ ಟೈಮ್ನಲ್ಲಿ, ಕ್ಯಾಪ್ಚಾ ವ್ಯಾಲಿಡೇಟ್ ಮಾಡುವಂತಹ ಟೈಮ್ನಲ್ಲಿ, OTP validate ಮಾಡುವಂತಹ ಟೈಮ್ನಲ್ಲಿ, ಓಕೆ, ಸೊ ಅಥವಾ ಕುಕೀಸ್ ಟೋಕನ್ಸ್ಗಳನ್ನ ವ್ಯಾಲಿಡೇಟ್ ಮಾಡುವಂತಹ ಟೈಮ್ನಲ್ಲಿ, ಓಕೆ, ಸೊ ಇಂತಹ ಕೇಸಸ್ಗಳಲ್ಲಿ ನಾವು ಏನು ಮಾಡ್ತಾ ಮಾಡ್ತಾ ಹೋಗ್ಬೋದು ಅಂತಂದರೆ ನಮ್ಮದು ಮಿಡಲ್ ವೇರ್ಸ್ಗಳನ್ನ ಯೂಸ್ ಮಾಡ್ತಾ ಹೋಗ್ಬೋದು. ಅದಾದಮೇಲೆ ಸಬ್ಸ್ಕ್ರಿಪ್ಷನ್ಗಳನ್ನ ಚೆಕ್ ಮಾಡುವಂತಹ ಟೈಮ್ನಲ್ಲಿ, ಸೊ ಅಂತಹ ಕೇಸಸ್ಗಳಲ್ಲೆಲ್ಲ ನಾವೇನು ಮಾಡ್ತೀವಿ ಅಂದರೆ ಮಿಡಲ್ ವೇರ್ಸ್ಗಳನ್ನ ಯೂಸ್ ಮಾಡ್ಕೊಳ್ತೀವಿ. So that actual part of ಕೋಡಿಗೆ ಹೋಗೋಕ್ಕಿಂತ ಮುಂಚೆ ಏನು ಎಂಡ್ ಪಾಯಿಂಟ್ನ ಆಕ್ಸೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅದಕ್ಕೆ ಇವರು ವ್ಯಾಲಿಡ್ ಇದ್ದಾರೋ ಅಥವಾ ಇಲ್ವೋ ಅನ್ನೋದನ್ನ ನಾವು ಚೆಕ್ ಮಾಡೋದಕ್ಕೆ ಏನು ಮಾಡ್ತೀವಿ ಅಂದರೆ ಮಿಡಲ್ ವೇರ್ಸ್ಗಳನ್ನ ಯೂಸ್ ಮಾಡ್ಕೊಳ್ತೀವಿ. ಸೆಕ್ಯೂರಿಟಿ ಪಾರ್ಟ್ನಲ್ಲಿ ಇದು ಒಂದು ಮೇಜರ್ ರೋಲ್ ಆಗಿ ವರ್ಕ್ ಆಗುತ್ತೆ, ಮೇಜರ್ ರೋಲ್ನ ಶೋ ಮಾಡುತ್ತೆ. ಸೊ ನೋಡ್ಕೊಳ್ಳೋಣ ಇನ್ the ಫ್ಯೂಚರ್ನಲ್ಲಿ ಯಾವ್ಯಾವ ರೀತಿ ನಾವು ಯೂಸ್ ಮಾಡ್ಕೊಳ್ತೀವಿ ಮಿಡಲ್ ವೇರ್ಸ್ಗಳನ್ನ, ಸೊ ಎಲ್ಲೆಲ್ಲಿ ಯೂಸ್ ಮಾಡ್ಕೊಳ್ತೀವಿ ಅನ್ನೋದನ್ನು ಕೂಡ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ಬಟ್ ಇವಾಗ ನಿಮಗೆ ಏನು ಒಂದು ಕಾನ್ಸೆಪ್ಟ್ ಕ್ಲಿಯರ್ ಆಗಬೇಕಾಗಿತ್ತು, that is middleware part. Middleware ಅಂತ ಅಂದ್ರೆ ಏನು, ಯಾವ ರೀತಿ ವರ್ಕ್ ಆಗುತ್ತೆ, ಮಿಡಲ್ ವೇರ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ, ಮಿಡಲ್ ವೇರ್ಗೆ ಎಷ್ಟು ಪ್ಯಾರಾಮೀಟರ್ಸ್ಗಳಿರ್ತವೆ, ಇಲ್ಲಿ ಟೋಟಲ್ 3 ಪ್ಯಾರಾಮೀಟರ್ಸ್ಗಳಿದ್ದಾವೆ. ಸೊ ಇವೆಲ್ಲ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಏನಾಗಬೇಕಾಗಿತ್ತು ಅಂದರೆ ಕ್ಲಿಯರ್ ಆಗಬೇಕಾಗಿತ್ತು. ಸೊ ಅದನ್ನ ಏನು ಮಾಡಿದ್ದೀನಿ ಅಂತಂದರೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಒಂದು ಲೈಕ್ ಬೇಸಿಕ್ ಎಕ್ಸಾಂಪಲ್ ಕೊಟ್ಬಿಟ್ಟು, ಲೈಕ್ ಕಾಲೇಜ್ ಸ್ಟೂಡೆಂಟ್, ಆಮೇಲೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್, ಇದ್ರದ್ದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೆಲ್ಪ್ ಇದನ್ನ ಎಕ್ಸಾಂಪಲ್ ಕೊಟ್ಬಿಟ್ಟು ಕೂಡ ಹೇಳಿದ್ದೀನಿ. ಸೊ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು ನಿಮಗೆ. ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಇನ್ಸ್ಟಾಗ್ರಾಮ್ನಲ್ಲೂ ಕೇಳ್ಬೋದು ಅಥವಾ ಲಿಂಕ್ಡಿನಲ್ಲೂ ಕೇಳ್ಬೋದು. ಎಲ್ಲದರದ್ದು ಲಿಂಕ್ಸ್ ಏನಿರ್ತವೆ ಅಂದರೆ ಡಿಸ್ಕ್ರಿಪ್ಷನ್ ಇರ್ತವೆ, ಚೆಕ್ ಮಾಡ್ಕೊಳ್ಳಿ. ಸೊ ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ, ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ ಯಾರಿಗೆ ವೆಬ್ ಡೆವೆಲಪ್‌ಮೆಂಟ್ ಇಂಟ್ರೆಸ್ಟ್ ಇದೆ ಅವರಿಗೆ. ಸಿಗ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಕಲ್ತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.